Hi, welcome back to my channel Door to Nature Food and More. ಇವತ್ತಿನ ನಾನು ಮಧ್ಯಾಹ್ನದ ಊಟಕ್ಕೆ ಒನ್ ಪಾಟ್ ಮೀಲ್ ಅಂತಾರಲ್ಲ, ಆ ರೀತಿ ಮಸಾಲ ಅನ್ನ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಬುಲೆಟ್ ರೈಸ್ ಅಂದರೆ ಕೋಲಮ್ ರೈಸ್ ಅಂದರೆ ಅವನೇನು ಮಾಡಿದ್ದೀನಿ, ಸ್ವಲ್ಪ ಅರ್ಶಿಣ ಪುಡಿ, ಲೈಟಾಗಿ ಸ್ವಲ್ಪ ಅರ್ಶಿಣ ಪುಡಿ, ಆಮೇಲೆ ಒಂದು ಸ್ವಲ್ಪ ಇದು ಎಣ್ಣೆ ಹಾಕಿಬಿಟ್ಟು ಈಗ ಬೇಯಿಸಿಟ್ಕೊಂಡಿದ್ದೀನಿ. ಇದು ಉದುರನ್ನ ಮಾಡಿಕೊಂಡು ಒಂದು ಕಡೆ ಎತ್ತಿಟ್ಬಿಡಿ. ನೋಡಿ, ಈಗ ಆರಿ ಹಾಕಿದ್ದೀನಿ ಇದನ್ನು. ಆರಿ ಒಂದು ಇಪ್ಪತ್ತು ನಿಮಿಷ ಬಿಡಬೇಕು ಇದನ್ನು. ಬಿಟ್ಟರೆ ಏನಾಗ್ತದೆ, ಇದು ಉದುರ ಅನ್ನ ಆಗ್ತದೆ. ಆಮೇಲೆ ಮಸಾಲೆ ಭಾತ್ ಹೆಂಗೆ ಮಾಡೋದು ಅನ್ನೋದು ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇಷ್ಟು ತರಕಾರಿಗಳು ಅಂದರೆ ಬೀನ್ಸು, ಗಜ್ಜರಿ ಮತ್ತು ವಟಾಣಿ, ಗ್ರೀನ್ ಪೀಸ್ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಬೇಯಿಸಿ ಇಟ್ಕೋತಾ ಇದ್ದೀನಿ ನಾನು ಈಗ. ನೋಡಿ, ಈ ಅನ್ನ ಏನು ಮಾಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕಲಸಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ರುಬ್ಬಲಿಕ್ಕೆ ಹಸಿ ಫ್ರೆಶ್ ಕೊಬ್ಬರಿ, ಒಂದು ನಾಲ್ಕು ಬೆಳ್ಳುಳ್ಳಿ ಎಸಳು ಮತ್ತೊಂದು ನಾಲ್ಕು ಒಣಮೆಣಸಿನ್ಕಾಯಿ ನೆನೆ ಹಾಕಿಟ್ಕೊಂಡಿದ್ದೆಲ್ಲ ಅವನ್ನ ಹಾಕಿಬಿಟ್ಟಿದ್ದನ್ನು ರುಬ್ಕೋತಾ ಇದ್ದೀನಿ ನಾನು. ನೋಡಿ, ಈಗ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ ಮಸಾಲ ಭಾತಿಗೆ. ಏನು ಹಾಕ್ತಾಯಿದ್ದೀನಿ ಅಂದರೆ ಒಂದು ಸ್ವಲ್ಪ ಸಾಸಿವೆ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಇದ್ರ ಜೊತೆಗೇ ನಾನು ಇವು ಚಟಪಟ ಅಂತ ಇರ್ತವೆ. ಅಷ್ಟ್ರೊಳಗೆ ನಾನು ಏನು ಮಾಡ್ತಾಯಿದ್ದೀನಿ, ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಉದ್ದಿನಬೇಳೆ ನೋಡಿ ಇಲ್ಲಿ ಹಾಕ್ತಾಯಿದ್ದೀನಿ ನಾನು. ಉದ್ದಿನಬೇಳೆ, ಉದ್ದಿನಬೇಳೆ, ಆಮೇಲೆ ಒಂದು ಎರಡು ಸ್ಪೂನಷ್ಟು ಚಿಕ್ಕ ಸ್ಪೂನು ಕಡಲೆಬೇಳೆ. ಅರ್ಶಿನ ಪುಡಿ ಆಲ್ರೆಡಿ ಹಾಕಿದ್ದೀನಿ ನಾನು ಈಗ. ಆಮೇಲೆ ಇದಕ್ಕೆ ಹಿಂಗೆ ಹಾಕೋದಿಲ್ಲ ನಾನು, ಯಾಕಂದ್ರೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಇದೇನಾಗಬೇಕು, ಚೆನ್ನಾಗಿ ತಾಳ್ಕೋಬೇಕೀಗ. ನೋಡಿ, ಚೆನ್ನಾಗಿ ಚಟಪಟ ಚಟಪಟ ಅಂತ ತಾಳ್ತಾ ಇದ್ದೀವಿ. ಹುರ್ಕೋಬೇಕು ಇವನ್ನ, ಸ್ವಲ್ಪ ಕೆಂಪಾಗಬೇಕು. ಇದೇ ಸುಮಾರಿಗೆ ನೀವು ಬೇಕಂದರೆ ಕಡಲೆಕಾಯಿ ಬೀಜ ಅಂದರೆ ಶೇಂಗಾ ಹಾಕ್ಬೋದು, ಇಲ್ವ ಗೋಡಂಬಿನೂ ಹಾಕ್ಕೋಬೋದು. ನಾನು ಎರಡೂ ಹಾಕಿಲ್ಲ ಇದರಲ್ಲಿ. ನೋಡಿ, ಕೆಂಪಾಗ್ತಾ ಇದ್ದೇನೆ. ಇದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ತಾಯಿದ್ದೀನಿ. ನೋಡಿ, ಈಗ ಈರುಳ್ಳಿ ಟೊಮೆಟೊ ಎರಡೂ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮತ್ತು ಎಣ್ಣೆಯಲ್ಲಿ ಹುರ್ಕೋಬೇಕು ಇವನ್ನು. ಈರುಳ್ಳಿ ಇರ್ತದಲ್ಲ, ಅದು ಒಂದು ಥರದ್ದು ಕೆಂಪು ಬಣ್ಣಕ್ಕೆ ತಿರುಗಬೇಕು, ಟ್ರಾನ್ಸ್ಪರೆಂಟ್ ಆಗಬೇಕು ಅವಕ್ಕೆ. ಕಪ್ಪಾಗಿ ಸೀದೋಗ್ಬಾರ್ದು. ಅದರೆಲ್ಲ ನೀವು ಕೈ ಆಡ್ಸ್ಕೋತ ಇರಬೇಕು ನೋಡಿ. ಆಮೇಲೆ ಏನು ಮಾಡ್ತಾಯಿದ್ದೀನಿ ನಾನು, ಇವು ಬೇ ಬೇಯಲಿಕ್ಕೆ ಇಟ್ಟಿದ್ದೆಲ್ಲ ಬೆಂದಿವೆ, ಅದನ್ನು ಸೋಸ್ಕೊಂಡು ಬಿಡ್ತೀನಿ ನಾನು. ಈಗ ಸೋಸ್ಕೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ನಾನು ರುಬ್ಬಿಟ್ಕೊಂಡಿದ್ದೆಲ್ಲ ಅದನ್ನು ಮಸಾಲೆ ಇದಕ್ಕೆ ಹಾಕ್ತಾ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಇದನ್ನೇನು ಮಾಡಬೇಕು, ಸ್ವಲ್ಪ ಉದುರಾಗಬೇಕು, ಇದರಲ್ಲಿ ತೇವಾಂಶ ಹೋಗಬೇಕು. ಅದನ್ನು ಏನು ಮಾಡಬೇಕು, ಈಗ ಎಲ್ಲ ಹುರ್ಕೋಬೇಕು. ಈಗ ನೋಡಿ, ತೇವಾಂಶ ಎಲ್ಲ ಹೋಗ್ಬೇಕದು, ಉದುರಾಗಬೇಕು. ಉದುರಾದಿಂದ ನಾನು ಏನು ಮಾಡ್ತಾಯಿದ್ದೀನಿ, ಇದನ್ನು ಸ್ವಲ್ಪ ಹೋಗ್ಬೇಕು. ನೋಡಿ, ಈಗ ಉದುರಾಯಿತು. ಈಗೇನು ಮಾಡ್ತಾಯಿದ್ದೀನಿ, ಅನ್ನ ಇಟ್ಟಿದ್ದೀನಲ್ಲ ಅದನ್ನು ಇದಕ್ಕೆ ತಂದು ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ಅನ್ನ ಅನ್ನದ ಮೇಲೆ ಉಪ್ಪು ಹಾಕಿ ಕಲಸಿದ್ದೀನಿ. ಸ್ವಲ್ಪ ಸಕ್ಕರೆಯನ್ನು ಹಾಕ್ಬೋದು ಬೇಕಂದ್ರೆ ನೀವು. ಈಗ ಬಟಾಟಿ ಮತ್ತು ಬೀನ್ಸು ವಟಾಣಿ ಬೆಂದಿತ್ತಲ್ಲ, ಇದನ್ನ ಮೇಲೆ ಹಾಕಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಅದು ಹಾಕಿದ್ದೀನಲ್ಲ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಈಗ ನೋಡಿ ಸೇರಿಸ್ತಾ ಇದ್ದೀನಿ, ಅನ್ನ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸೇರಿಸ್ಬಿಟ್ಟು ಇದೇ ಸಮಯಕ್ಕೆ ನೀವು ಉಪ್ಪು ಗಿಪ್ಪು ಸ್ವಲ್ಪ ಚೆಕ್ ಮಾಡ್ಕೋಬೋದು ಹೆಂಗಾಗ್ಯದ ಅಂಥೇಳಿ. ಹೆಚ್ಚು ಕಡಿಮೆ ಇದ್ದರೆ ನೀವೇನು ಮಾಡ್ಬೋದು, ಹಾಕ್ಕೋಬೋದು ಈಗ ಇನ್ನೊಂದು ಸ್ವಲ್ಪ ಉಪ್ಪು. ಈಗ ಚೆನ್ನಾಗಿ ಏನು ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಈಗ ಮಸಾಲೆನೇ ರೆಡಿ ಆಯಿತು. ತುಂಬ ಚೆನ್ನಾಗಿ ಕಲರು ಬಂದಿದೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರ್ತದೆ. ಈ ರೀತಿ ನೀವು ಏನು ಮಾಡಬೇಕು, ಬೇಜಾರಾದಾಗ ಒನ್ ಪಾಟ್ ಮೀಲ್ ಗತಿ ಮಧ್ಯಾಹ್ನದಾಗ ಉಣ್ಕೊಂಡು ಮಾಡ್ಕೋಬೋದು. ಲಂಚ್ ಬಾಕ್ಸಿಗೂ ಇದು ಹಾಕ್ಕೊಂಡು ಹೋಗೋದು. ಒಂದನ್ನು ಹೇಳ್ತೀನಿ ಅಂದರೆ, ಲಂಚ್ ಬಾಕ್ಸಿಗೆ ಹಾಕ್ಬೇಕಾದ್ರೆ ಬೆಳ್ಳುಳ್ಳಿ ಹಾಕಬಾರ್ದು, ಯಾಕಂದ್ರೆ ಅಲ್ಲಿ ತೆಗೆದಾಗ ಅದು ಬೆಳ್ಳುಳ್ಳಿ ವಾಸನೆ ತುಂಬ ಬರ್ತದೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿರಿ. ಇದನ್ನು ಡಿಶ್ ಔಟ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಡಿಶ್ ಔಟ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿಯಾದ ಮಸಾಲೆ ಅನ್ನ, ಮಸಾಲ ಭಾತು ನೋಡಿ ಈಗ ಹಾಕ್ತಾಯಿದ್ದೀನಿ. ಮಸಾಲೆ ಭಾತು, ಅದಕ್ಕೊಂದು ರೈತ ರೈತ ಕಲಸಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ, ಈಗ ಮಾಗಡಿ ಬೇರಿನ ಉಪ್ಪಿನಕಾಯಿ ಹಾಕಿದ್ದೀನಿ. ಇದು ಮಾಗಡಿ ಬೇರಿನ ಉಪ್ಪಿನಕಾಯಿದು ಏನು ಸ್ಪೆಷಾಲಿಟಿ ಅಂದರೆ, ಕೋಲ್ಡ್ ಇದ್ದಾಗ ಕೋಲ್ಡ್ ಸೀಸನ್ಗೆ ನೆಗಡಿಗೆ ತುಂಬ ಉಪಯೋಗ. ಈಗ ಇದು ಸೈಕ್ಲೋನ್ ಬಂದು ತುಂಬ ಕೋಲ್ಡ್ ಆಗಿದೆ ಎಲ್ಲ ಕಡೆ, ಅದಕ್ಕೆ ಇದನ್ನು ತಿಂದರೆ ಇದು ನೆಗಡಿಗೆ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಮಾಡ್ತದೆ. ಈ ರೀತಿ ನೋಡಿ ಮಾಡಿ ತೋರಿಸಿದ್ದೀನಿ ಎಲ್ಲ ನಾನು.
ನೋಡಿ, ಈ ರೀತಿ ನೀವು ಮಾಡ್ಕೊಂಡು ನೋಡಿ. ಮೊದಲೇ ಸಲ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಕಾಮೆಂಟ್ ಮೂಲಕ ನಂಗೆ ತಿಳಿಸಿ. Thank you very much for watching my channel. Thank you.